ನಮಸ್ಕಾರ. ಉದ್ದಿನ ಬೇಳೆ, ಅವಲಕ್ಕಿ, ಸೋಡಾ ಯಾವುದನ್ನು ಉಪಯೋಗಿಸ್ತೇನೆ ಹುದುಗ್ ಬರೆಸಿ ಹತ್ತಿ ಅಂತ ಮೃದುವಾದ ಸೆಟ್ ದೋಸೆ ಮಾಡ್ತಾಯಿದ್ದೀನಿ. ಅದು ಬೂದು ಕುಂಬಳಕಾಯಿಯ ಸೆಟ್ ದೋಸೆ ಜೊತೆಗೆ ಹುರುಳಿಕಾಳಿನ ಚಟ್ನಿ ಮಾಡ್ತಾಯಿದ್ದೀನಿ. ನೋಡ್ತಿದ್ರೆ ಯಾರ್ಯಾರಿಗೆ ತಿನ್ನಬೇಕು ಅನ್ನಿಸ್ತಾ ಇದೆ ಅಂತ ನಂಗೆ ಕಮೆಂಟ್ ಮಾಡಿ ಹೇಳಿ. ತುಂಬಾ ರುಚಿಯಾಗಿರುತ್ತೆ, ಆರೋಗ್ಯಕರನೂ ಹೌದು. ನಾನೊಂದು ಕಾಲು ಕೆ ಜಿ ಸೋನಾ ಮಸೂರಿ ಅಕ್ಕಿ ತೊಗೊಂಡಿದ್ದೀನಿ. ನೀವು ಯಾವ ಅಕ್ಕಿ ಬೇಕಾದರೂ ತೊಗೊಳ್ಬಹುದು, ದೋಸೆ ಚೆನ್ನಾಗೇ ಬರುತ್ತೆ. ಮತ್ತು ಒಂದು ಅರ್ಧ ಚಮಚ ಮೆಂತ್ಯ ತೊಗೊಂಡಿದ್ದೀನಿ. ಎರಡನ್ನೂ ಕಡೆ ಪಕ್ಷ ಅಂದರೂ ಒಂದು ಎರಡರಿಂದ ಮೂರು ಗಂಟೆಗಳ ಕಾಲ ನೆನೆಸಬೇಕು. ನಾನು ಅಕ್ಕಿ ಮೆಂತ್ಯ ಎರಡನ್ನೂ ಚೆನ್ನಾಗಿ ನೆನೆಸಿ ಎರಡು ಸಲ ಚೆನ್ನಾಗಿ ತೊಳೆದಿದ್ದೀನಿ. ನಾನು ನೀರು ಹಾಕದೆ ರುಬ್ಬಬೇಕಾಗಿರೋದ್ರಿಂದ ಅಕ್ಕಿ ಮೆಂತ್ಯ ಎರಡನ್ನೂ ಚೆನ್ನಾಗಿ ನೆನೆಸ್ಬೇಕು. ಈಗ ಎರಡನ್ನೂ ನಾನು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ನೋಡಿ, ನಾನಿಲ್ಲಿ ಉದ್ದಿನ ಬೇಳೆ ಉಪಯೋಗಿಸಿಲ್ಲ ಹುದುಗ್ ಬರ್ಸೋಕ್ಕೆ, ಮತ್ತು ಅವಲಕ್ಕಿನೂ ಹಾಕ್ತಾಯಿಲ್ಲ. ಇದನ್ನು ನಾನೀಗ ನುಣ್ಣಗೆ ರುಬ್ಕೊಳ್ತೀನಿ. ನಾನಿಲ್ಲಿ ಒಂದು ಅರ್ಧ ಕೆ ಜಿ ಬೂದು ಕುಂಬಳಕಾಯಿ ತೊಗೊಂಡಿದ್ದೀನಿ. ಇದರಲ್ಲಿ ಅರ್ಧ ಮಾತ್ರ, ಅಂದರೆ ಒಂದು ಕಾಲು ಕೆ ಜಿಯಷ್ಟು ಬೂದು ಕುಂಬಳಕಾಯಿನ ಈ ದೋಸೆಗೆ ಉಪಯೋಗಿಸ್ತಾ ಇದ್ದೀನಿ. ಉಳಿದ ಕಾಲು ಕೆ ಜಿ ಕುಂಬಳಕಾಯಿಂದ ಹುಳಿನೋ ಕೂಟೋ ಅಥವಾ ಮಜ್ಜಿಗೆ ಹುಳಿ ಏನು ಬೇಕಾದರೂ ಮಾಡ್ಕೊಳ್ಬೋದು. ಮೊದಲು ತಿರುಳು ಸಿಪ್ಪೆ ಎಲ್ಲ ತೆಗೆದು ಆಮೇಲೆ ಹೆಚ್ಚುತ್ತಾ ಇದ್ದೀನಿ. ನೋಡಿ, ಬೂದು ಕುಂಬಳಕಾಯಿ ಮುಟ್ಟಿ ತಲೆ ಕೂದಲು ಮುಟ್ಕೊಂಡ್ರೆ ತಲೆ ಕೂದಲು ಬೆಳ್ಳಗಾಗತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಕುಂಬಳಕಾಯಿ ಮುಟ್ಟಿದ ತಕ್ಷಣ ಕೈ ತೊಳ್ಕೊಂಡು ಬಿಡಬೇಕು. ಮತ್ತು ಬೂದು ಕುಂಬಳಕಾಯಿ ತೊಗೋಬೇಕಾದ್ರೆ ನೋಡಿ ಎಳೆಯದಾಗಿರೋ ಕುಂಬಳಕಾಯಿ ತೊಗೋಬೇಕು, ಅದು ಬೆಂಡ್ ಬಂದಿರಬಾರ್ದು. ನೋಡಿ, ನಾನಿಲ್ಲಿ ಇಷ್ಟು ಸಣ್ಣದಾಗಿ ಹೆಚ್ಚಿದ್ದೀನಿ. ಈ ರೀತಿ ಹೆಚ್ಕೊಂಡ್ರೆ ರುಬ್ಬೋದು ತುಂಬ ಸುಲಭ ಆಗುತ್ತೆ. ಈಗ ರುಬ್ಬಿದ ಕುಂಬಳಕಾಯಿನ ಅಕ್ಕಿ ರುಬ್ಬಿದ್ನಲ್ಲ ಅದೇ ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಮತ್ತು ಇದನ್ನು ನಾನು ರುಬ್ಕೊಳ್ತೀನಿ. ಬೂದು ಕುಂಬಳಕಾಯಲ್ಲಿ ನೀರಿನ ಅಂಶ ತುಂಬ ಹೆಚ್ಚಾಗಿರುತ್ತೆ, ಹಾಗಾಗಿ ರುಬ್ಬುವಾಗ ನಾವು ಒಂದು ಸ್ವಲ್ಪ ನೀರು ಹಾಕೋ ಅವಶ್ಯಕತೆಯೂ ಬರಲ್ಲ. ನೋಡಿ, ದೋಸೆ ಹಿಟ್ಟು ರುಬ್ಬಿದ್ದಾಯಿತು, ಒಂದು ಬಟ್ಲಿಗೆ ಹಾಕ್ತಾಯಿದ್ದೀನಿ. ಹಿಟ್ಟಿನ ಹದ ನೋಡಿ ಇಷ್ಟು ಗಟ್ಟಿಯಾಗಿರಬೇಕು. ಈಗ ತಟ್ಟೆ ಮುಚ್ಚಿಟ್ಬಿಟ್ಟು ಹುದುಗ್ ಬರೋಕ್ಕೆ ಬಿಟ್ಬಿಡ್ತೀನಿ. ನಾನು ಇಡೀ ರಾತ್ರಿ ಬಿಟ್ಟಿದ್ದೀನಿ ಹುದುಗ್ ಬರೋಕ್ಕೆ. ಚಳಿಗಾಲದಲ್ಲಿ ಹುದುಗ್ ಬರೋದು ಸ್ವಲ್ಪ ನಿಧಾನ ಆಗುತ್ತೆ, ಆಗ ಸ್ವಲ್ಪ ಬೇಗ ರುಬ್ಬಿಟ್ಟು ಜಾಸ್ತಿ ಹೊತ್ತು ಹುದುಗ್ ಬರೋಕ್ಕೆ ಬಿಡಬೇಕು. ಬೇಸಿಗೆಯಲ್ಲಾದರೆ ಬೇಗ ಹುದುಗ್ ಬಂದುಬಿಡತ್ತೆ. ನಾನು ಇದು ಮಾರನೇ ದಿನ ಬೆಳಿಗ್ಗೆ ದೋಸೆ ಹಿಟ್ಟನ್ನು ತೋರಿಸ್ತಾ ಇದ್ದೀನಿ. ಹುದುಗ್ ಬಂದಿದೆ. ದೋಸೆ ಹಿಟ್ಟಿಗೆ ಈಗ ರುಚಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಹಿಟ್ಟನ್ನು ಕಲಸಿ ಎಣ್ಣೆ ಸವರಿರುವಂಥ ಕಾದ ಹೆಂಚಿನ ಮೇಲೆ ಹಾಕ್ತಾಯಿದ್ದೀನಿ. ಮತ್ತು ಈ ದೋಸೆನ ನಾವು ತೆಳ್ಳಗೆ ಮಾಡೋಕ್ಕಾಗಲ್ಲ, ಇದು ಸ್ವಲ್ಪ ದಪ್ಪನಾಗೆ ಮಾಡಬೇಕು. ಮತ್ತು ದೋಸೆ ಹಿಟ್ಟು ಹಾಕ್ಬಿಟ್ಟು ತುಂಬ ಅಗಲ ಮಾಡಬಾರ್ದು, ಒಂದು ಸುತ್ತು ಅಗಲ ಮಾಡಿದ್ರೆ ಸಾಕು. ನೋಡಿ, ನಾನು ದಪ್ಪನಾಗೇ ದೋಸೆ ಮಾಡಿದ್ದೀನಿ. ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಯಾವುದನ್ನು ಬೇಕಾದರೂ ಹಾಕ್ಬೋದು. ಮತ್ತು ಈ ದೋಸೆನ ಮುಚ್ಚಿಟ್ಟು ಬೇಯಿಸ್ಕೊಳ್ಬೇಕು. ನೋಡಿ, ಈಗ ಎರಡನೇ ದೋಸೆ ಮಾಡ್ತಾಯಿದ್ದೀನಿ. ಮತ್ತು ಈ ದೋಸೆ ಹೆಂಚಿನಿಂದ ಸುಲಭವಾಗಿ ಬಂದುಬಿಡುತ್ತೆ, ಹೆಂಚಿಗೆ ಅಂಟ್ಕೊಂಡು ತುಂಬ ರಗಳೆ ಆಗಲ್ಲ.
ಈಗ ರುಚಿ ರುಚಿಯಾದ boodu kumbalakai dose ಸಿದ್ಧವಾಯಿತು. ಇದಕ್ಕೆ ಜೊತೆಗೆ ಏನಾದರೂ ಮಾಡಬೇಕಲ್ಲ, ನಾನು ಹುರುಳಿಕಾಳಿನ ಚಟ್ನಿ ಮಾಡ್ತಾಯಿದ್ದೀನಿ. ಇದಕ್ಕೆ ಬಾಂಬೆ ಸಾಗುನು ತುಂಬ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಮೊದಲು ಒಂದು ಬಟ್ಲು ಹುರುಳಿ ತೊಗೊಂಡಿದ್ದೀನಿ. ಹುರುಳಿನ ಚೆನ್ನಾಗಿ ಘಮ ಬರೋವರೆಗೂ ಮತ್ತು ಬಣ್ಣ ಬದಲಾಗೋವರೆಗೂ ಹುರಿಬೇಕು. ಸಣ್ಣ ಉರಿನಲ್ಲಿ ಹುರಿದ್ರೆ ಒಳ್ಳೆಯದು, ಗರಿಗರಿನೂ ಆಗುತ್ತೆ. ಮತ್ತು ಎರಡು ಎಸಳು ಕರಿಬೇವು ಹಾಕ್ತಾಯಿದ್ದೀನಿ. ಮತ್ತು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಿಂಗೆ ಹಾಕಿ ಮತ್ತೆ ಹುರಿತೀನಿ. ಹುರುಳಿ ಉಷ್ಣ ಆಗಬಹುದು, ಅದಕ್ಕೆ ಒಂದು ಕಾಲು ಚಮಚ ಮೆಂತ್ಯ ಹಾಕ್ತಾಯಿದ್ದೀನಿ. ಚಳಿಗಾಲದಲ್ಲಿ ಮಾಡೋದಾದರೆ ಒಂದು ನಾಲ್ಕು ಕಾಳು ಮೆಣಸನ್ನು ಹಾಕಬಹುದು. ಬೇಸಿಗೆ ಆದರೆ ಮೆಣಸು ಹಾಕದೇ ಇದ್ದರೂ ಪರವಾಗಿಲ್ಲ. ಮತ್ತು ಒಂದೆರಡು ನಿಮಿಷ ಕೈಯಾಡಿಸ್ಬಿಟ್ಟು ತಣ್ಣಗಾಗಕ್ಕೆ ಬಿಟ್ಬಿಡ್ತೀನಿ. ಇದು ತಣ್ಣಗೆ ಆದಮೇಲೆ ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಮತ್ತು ಒಂದು ಬಟ್ಲು ಹಸಿ ಕಾಯಿ ತುರಿ ಹಾಕ್ತೀನಿ. ಮತ್ತು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ತಾಯಿದ್ದೀನಿ. ಮತ್ತು ಚೂರು ಶುಂಠಿ, ರುಚಿಗೆ ಉಪ್ಪು, ಇದಿಷ್ಟನ್ನು ಹಾಕಿಬಿಟ್ಟು ರುಬ್ಬಕ್ಕೆ ಬೇಕಾದಷ್ಟು ನೀರು ಹಾಕ್ತಾಯಿದ್ದೀನಿ. ಮತ್ತು ಇದನ್ನು ನುಣ್ಣಗೆ ರುಬ್ಕೊಳ್ತೀನಿ. ನಾನು ಚಟ್ನಿನ ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕಾದ ಹದಕ್ಕೆ ನೀರು ಹಾಕಿ ಹದ ಸರಿ ಮಾಡಿಕೊಂಡು ಚಟ್ನಿ ಮಾಡ್ಕೊಳ್ಬಹುದು. ಕೊನೆಯದಾಗಿ ಇದಕ್ಕೆ ನಾನು ಸಾಸಿವೆ, ಇಂಗು ಮತ್ತು ಕರಿಬೇವಿನ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇಷ್ಟು ಮಾಡಿದ್ರೆ ಹುರುಳಿಕಾಳಿನ ಚಟ್ನಿ ತಿನ್ನಕ್ಕೆ ಸಿದ್ಧವಾಗುತ್ತೆ. ಅತ್ಯಂತ ಮೃದುವಾದ boodu kumbalakai dose ಜೊತೆ ಹುರುಳಿಕಾಳಿನ ಚಟ್ನಿ ನಿಮಗೆ ಇಷ್ಟ ಆದರೆ ನೀವು ಒಂದು ಸಲ ಮಾಡಿ ನೋಡಿ ಹೇಗೆ ಬಂತು, ನಿಮ್ಮನೇಲಿ ಎಲ್ಲರಿಗೂ ಇಷ್ಟ ಆಯ್ತಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನೊಂದು ಅಡುಗೆ ಜೊತೆ ಮತ್ತೆ ಸಿಗ್ತೀನಿ.